I got Instagram ad B T A B T A ಸಿಕ್ತು. ಸಿಕ್ಕಾಗ ಫಸ್ಟ್ ಡೇ ನಾನು ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಟ್ವೆಂಟಿ ಒನ್ ಡೇ ಚಾಲೆಂಜ್ನ ಕಂಪ್ಲೀಟ್ ಮಾಡಿದೆ. ಆ ಚಾಲೆಂಜಲ್ಲಿ ಐದು ಲಕ್ಷ ಎಕ್ಸ್ಟ್ರಾ ಪ್ರಾಫಿಟ್ನ ಮಾಡಿದೆ.
ಕ್ರಾಪ್ ಇಲ್ಲ, ಕ್ರಾಪ್ ಮಾಡಿದ್ರೆ ಫುಲ್ ಬರ್ತಿಲ್ಲ,
ಅದು ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತು.
ಫುಲ್ ಬರಬೇಕಲ್ಲ.
ಅದಾದಮೇಲೆ ಡ್ಯಾಶ್ಬೋರ್ಡನ್ನು ಮಾಡಿದೆ. ಇದೆಲ್ಲ ಮಾಡುವಾಗ ಸತ್ಯ ಸರ್ ಹೇಳಿದ್ರು, you want to grow more? Hundred percent sir. Then I join for quantum classes. Quantum class join ಆದಮೇಲೆ
ನೋಡಿ, ಇಲ್ಲೂ ಫುಲ್ ಬರ್ತಿಲ್ಲ.
I to take starting control on my dashboard, again my financial condition. P O S May ಬಂದಮೇಲೆ, ಪವರ್ ಆಫ್ ಸೈಲೆನ್ಸ್ ಕ್ಲಾಸಿಗೆ ಬಂದಮೇಲೆ ಏನು ಬೇಕಾಗಿದೆ ಅನ್ನೋ ವಿಚಾರ ಮಾಡ್ತಾ ಇದ್ದೆ. ಆವಾಗ ನಾನು ತುಂಬ ಚೇಂಜ್ ಆದೆ. ಬಿ ಟಿ ಎಸ್ ಸೇರಿದ ಮೇಲೆ ನಾನು ಸಾಧನೆ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿವರೆಗೆ ನಾನು ನಲವತ್ತು ಪರ್ಸೆಂಟ್ ನನ್ನ ಸಾಲವನ್ನು ತೀರಿಸಿದ್ದೀನಿ.
ಹ್ಞೂ, ಇದು ಬೇರೆ, ಇದು ಬೇರೆ.
ಮತ್ತು ನಾನು ಸೆಕೆಂಡ್ ಲೈನ್ ಲೀಡರ್ನ ಕ್ರಿಯೇಟ್ ಮಾಡಿ, ದಿನಕ್ಕೆ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ದಿನಕ್ಕೆ ಐದುನೂರು ಕಾಲ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ ನಾನು, ಐದುನೂರು ಕಾಲ್ಗಳನ್ನು. ಬಿ ಟಿ ಎಸ್ ಸೇರಿದ ಮೇಲೆ ಸೆಕೆಂಡ್ ಲೈನ್ ಲೈನ್ ಲೀಡರ್ ಕ್ರಿಯೇಟ್ ಮಾಡಿದ್ಮೇಲೆ ಐದುನೂರು ಇದ್ದಿದ್ದನ್ನು ನಲವತ್ತರಿಂದ ಐವತ್ತು ಕಾಲ್ಗೆ ಇಳಿಸಿದ್ದೀನಿ.